ಪಡ್ಕೋಬೇಕಾಗ್ತದೆ. ಏನೂ ಇಲ್ಲ, ನೀವೇನು ಇವತ್ತು ಮನೆ ಕಟ್ಟಿರಲ್ಲ, ನೂರು ವರ್ಷ ಬಿಟ್ಟು ನೋಡಿದ್ರೆ ಆ ಮನ್ಯಾಗ ಯಾರೋ ಬಂದು ವಾಸ ಮಾಡಿರ್ತಾರೆ. ನೀವೇನು ಇವತ್ತು ಗಾಡಿ ತಂದಿರಿ, ಹತ್ತು ಬೇಡ ಇಪ್ಪತ್ತು ವರ್ಷ ಆದ್ಮ್ಯಾಗ ಆ ಗಾಡಿ ಗುಜರಿ ಸೇರಕ ಬೇಕದು. ಮತ್ತು ಬೆಳೆದು ನಿಂತ ಮರ ಇವತ್ತಿಲ್ಲ ನಾಳೆ ಅದು ಬಾಡಾಕ ಬೇಕದು, ಅದು ಸ್ವರ್ಗಕ್ಕೆ ಬೇಕು. ಮತ್ತು ಇವತ್ತು ಮೈಕ್ ಆಪ್ರೇಟ್ ಆಗಾಕತ್ತೈತಿ ಅಂದ್ರೆ ಹತ್ತು ಬೇಡ ಇಪ್ಪತ್ತು ವರ್ಷ ಆದ್ಮ್ಯಾಗ ಈ ಮೈಕು ಕೆಡ್ಲಿಕ್ಕೆ ಬೇಕು. ಇದು ಗುಣಧರ್ಮ ಇದು. ಮತ್ತು ಚಂದ ಹರೆ ಹಯ್ಯದ ವಯಸ್ಸಿನಲ್ಲಿ ನಿಂತ ಮನುಷ್ಯ ತೊಗಲು ಜೋತು ಬೀಳಾಕ ಬೇಕು, ಕಣ್ಣು ಕುರುಡಾಗಾಕ ಬೇಕು, ಬೆನ್ನು ಬಾಗಾಕ ಬೇಕು, ಕಟ್ಟಿಗೆ ಹಿಡ್ಯಾಕ ಬೇಕು. ಒಂದಿಷ್ಟು ಸ್ಮರಣೆ ಮಾಡ್ಕೊತ ನಾನು ಒಂದು ಓಪ್ನಿಂಗ್ ಹೋಗಿದ್ದೆ, ಮನೆ ಓಪ್ನಿಂಗ್. ಆ ಮನೆ ಓಪ್ನಿಂಗಲ್ಲಿ ಇಬ್ಬರು ವಯಸ್ಸಾದವ್ರು ಇದ್ದರು. ಅವರು ಚಲೋ ಮನೆ ಕಟ್ಟಿದ್ರು. ನಾನು ಹೋಗಿ ಕೇಳಿದೆ ಅವ್ರಿಗೆ, ಅಲ್ಲ ಎಷ್ಟು ಅದ್ಭುತವಾಗಿ ಮನೆ ಕಟ್ಟಿರಿ, ಏನಿದು ನಿಮ್ಮ ಮಹಿಮಾ? ಅವ್ರಂದರು, ಆರಾಮದಿ ಅಂತ ಕೇಳಿ ಎಲ್ಲರೂ ವಯಸ್ಸಾದವರು. ನೀವು ಪಾಪ ವಯಸ್ಸಾದವ್ರಿಗೆ ಮಾತಾಡ್ಸಿದ್ರಿಂದ ಅವ್ರು ಏನಂತಾರೆ ಮೊದಲು, ಯಾವಾಗ ಕರ್ಕೋತೇನೋ ಯಾರಿಗೆ ಗೊತ್ತೋ ರೇವಣ ಸಿದ್ದಪ್ಪ ಅಂತಾರೆ. ಯಾವಾಗ ಕರ್ಕೋತಾನೋ ಮಾರ, ಸಾಕಾಗ್ಯದ, ಮುಗ್ದದಲ್ಲ, ಇನ್ನು ಏನು ಉಳ್ದೈತಿ, ಮುಗ್ದ ಹೋಗ್ಯದ, ಇನ್ನು ಸಾಕಲ್ಲ. ಮತ್ತು ನಾವು ಸುಮ್ಮ ಇರಲಿಲ್ಲ. ಮನೆ ಓಪ್ನಿಂಗ್ ಹೋದಾಗ ಒಂದಿಬ್ಬರು ವಯಸ್ಸಾದವ್ರಿಗೆ ಮಾತಾಡಿಸಿದಾಗ ಅವರು ಅದೇ ಅಂದರು, ಸ್ವಾಮಿಗಳು ಯಾವಾಗ ಕರ್ಕೋತೀರಿ ನನ್ನ ಅಂದ್ರು ಅವರು. ಇಬ್ರಿಗೂ ವಯಸ್ಸಾಗಿತ್ತು. ನಾನಂದೆ, ಹಚ್ಚುದೇ ಇವತ್ತು ದೀಪ ಹಚ್ಚಿ ಅವ ಮನೆಗೆ, ದೀಪ ಆರಿಸು ಮಾತು ಯಾಕೆ ಆಡ್ತಿ, ದೀಪ ಆರ್ಸಕ್ಕೆ ಹೋಗ್ಬೇಡ, ಅದು ಮುದುಕೆಂತೂ ಹೆಂಗಾರ ಮಾಡಪ್ಪ ಸಾಕಾಗೈತಿ, ಆಯಿತು ನನ್ನ ಮಕ್ಕಳು ಮೊಮ್ಮಕ್ಕಳು ಈ ಮನ್ಯಾಗ ಆರಾಮಿರ್ತಾವು, ನಮ್ಮದು ಮುಗ್ದದ ಸಾಕಿನ್ನು ನಾವು ಹೊಕ್ಕಿವಿ ಅಂತ ಹೇಳಿದ್ರು ಅವರು. ನಾನಂದೆ, ನಿಮಗೆ ಮ್ಯಾಗ ಹೋಗ್ಬೇಕಂದ್ರೆ ನಾ ಮ್ಯಾಗ ಕರ್ಕೋಬೇಕು ನಿಮಗೆ. ಅವ್ರು ಅಂದಿದ್ದು, ನಿಮಗೆ ನಾ ಮ್ಯಾಗ ಕರ್ಕೋಬೇಕಂದ್ರೆ ಕೈ ನನ್ನ ಹಿಂಗೆ ಮ್ಯಾಗಿಂದ ಕೆಳಗೆ ಬರ್ಬೇಕು, ಮತ್ತು ನಿಮ್ಮನ್ನು ಕರ್ಕೋಬೇಕಂದ್ರೆ ಮೊದಲು ನಾ ಹೋಗ್ಬೇಕಿಲ್ಲ ಮ್ಯಾಗ ಅಂದೆ ನಾನು. ನಿಮ್ಮನ್ನು ಮ್ಯಾಗ ಕರ್ಕೋಬೇಕಂದ್ರೆ ಕರ್ಕೊ ಅಂದಾರ ಅವರು. ಕರ್ಕೊಳ್ಳೋದು ಅಂದ್ರೆ ನಾ ಇಲ್ಲದೀನಿ, ನಿಮ್ಮನ್ನು ಇಲ್ಲಿ ಕರ್ಕೊಳ್ಳೋದಂದ್ರೆ ನಾ ಮೊದಲು ಸ್ಟೇಜ್ ಮ್ಯಾಗ ಇರ್ಬೇಕು, ಆಮೇಲೆ ನಿಮಗೆ ಇಲ್ಲಿ ಕರ್ಕೊಳಕ್ಕೆ ಸಾಧ್ಯ. ಮತ್ತು ಮೊದಲು ನಾ ಮ್ಯಾಗ ಇರ್ಬೇಕವ, ಆಮೇಲೆ ನಿಮ್ಮನ್ನು ಕರ್ಕೊಳ್ಳಿ ಅಂದ್ರೆ ನಾ ಇರೋ ತನಕ ನೀವು ಇರಬೇಕಂದೆ ನಾನು. ಅವ್ರು ಅಂದರು, ಅಷ್ಟೆಲ್ಲ ಆಗೋದಿಲ್ಲಪ್ಪ, ಬೇಕಾದ್ರೆ ನೀನು ನಮ್ಮ ಜೊತೆ ಬಂದ್ಬಿಡು, ಅಷ್ಟೆಲ್ಲ ಇರಾಕೆ ನಮಗೆ ಆಗೋದಿಲ್ಲ, ಮತ್ತು ನೀನು ನನ್ನ ಜೊತೆ ಬಂದ್ಬಿಡು ಅಂದ್ರೆ ಅವ್ರಿಗೆ ಸಾಕಾಗ್ಯದಂತ ಸಂಸಾರ. ಮತ್ತೆಲ್ಲ ಪಾದಪೂಜೆ ಮುಗಿದ್ಮೇಲೆ ನಾ ಹೋಗಿ ಮುದುಕಿಗೆ ಮಾತಾಡಿಸಿ, ಮ್ಯಾಗ ಹೋಗ್ಬೇಕು ಮ್ಯಾಗ ಹೋಗ್ಬೇಕು ಅನ್ನಕತ್ತೀಯಲ್ಲವ, ಮ್ಯಾಗ ಹೋದ್ರೆ ಧಾರಾವಾಹಿ ಇರುವುದಿಲ್ಲ, ಮ್ಯಾಗ ಹೋದ್ರೆ ಸೊಸಿ ಏನು ಬಂದಾಳಲ್ಲ ಆಕಿನ ಕೂಡ ಜಗಳ ಇರುವುದಿಲ್ಲ, ಮ್ಯಾಗ ಹೋದ್ರೆ ಮಗ್ಳ ಮನೆಯವ್ರು ಏನು ಮಾಡಾಕತ್ತಾರಂತ ಚರ್ಚೆ ಮಾಡಾಕ ಬಿಸಿ ಸುದ್ದಿ ಇರುವುದಿಲ್ಲ. ಹೊಕ್ಕಿ ಏನು ಅಂದೆ ನಾನು. ಮುದುಕಿ ಹಂಗಿದ್ರೆ ಮೊದಲ ಇಬ್ಬರು ಆಮೇಲೆ ಹೋಗುನು, ಇನ್ನೊಂದು ಎಂಬತ್ತು ವರ್ಷ ಇರ್ತೀನಿ ಅಂತ.
ಅಂದ್ರೆ ಧಾರಾವಾಹಿ ನೋಡೋದದ, ಸೊಸಿ ಜೊತೆ ಜಗಳ ಆಡೋದದ, ಮಗ್ಳ ಮನೆಯವ್ರಿಗೂ ಬಿಸಿ ಬಿಸಿ ಸುದ್ದಿ ಮಾತಾಡೋದದ, ಇಷ್ಟೇ ಅಂತ ಮುದುಕಿ ಹೇಳ್ತಿತ್ತು. ಎದಕ್ಕೆ ಸಂಸಾರ ಬ್ಯಾಸರ ಆಗೈತಿ, ಎದಕ್ಕೆ ನಾವೆಲ್ಲರೂ ಸಾವು ಬಯಸಕತ್ತೀವಿ ಅಂದ್ರೆ ಅಷ್ಟು ಜ್ಞಾನ ನಮ್ಮಲ್ಲಿ ಇಲ್ಲ. ಬದುಕು ಒಂದೇ ಇದು. ಒಂದು ಸಲ ಹುಟ್ಟಿ ಬಂದೀವಿ ಅಂದ್ರೆ ಮತ್ತೆ ನೀವೇನಾರು ಹುಟ್ಟಿ ಬರ್ತೀರೇನು? ವಯಸ್ಸಾದವ್ರು ಎಂಬತ್ತೆಂಬತ್ತೈದು ವಯಸ್ಸಾದವರು ಹಳ್ಳಿ ಅವರು ಯೌವನಕ್ಕೆ ಹೋಗಕ್ಕೆ ಸಾಧ್ಯ ಐತನು? ನಮಗೆಲ್ಲ ಈಗ ಇಪ್ಪತ್ತೊಂದು ಇಪ್ಪತ್ತೆರಡು, ನಾವೆಲ್ಲ ಹೊಳ್ಳಿ ಹನ್ನೊಂದು ಹನ್ನೆರಡು ವಯಸ್ಸಿಗೆ ಆಟ ಆಡ್ತಿದ್ವಲ್ಲ, ಅಲ್ಲಿ ಹೋಗಕ್ಕೆ ಸಾಧ್ಯ ಐತನು? ಒಂದು ಕ್ಷಣ ಮುಗಿದು ಹೋಯಿತು ಬದುಕು ಅಂದ್ರೆ ಮತ್ತೆ ಬರೋಕೆ ಸಾಧ್ಯನೇ ಇಲ್ಲ. ಇರುವಷ್ಟು ದಿನ ಜ್ಞಾನಿಯಾಗಿ ಅಹಂಕಾರ ಬಿಟ್ಟು ಬದುಕಬೇಕಷ್ಟೆ. ಜ್ಞಾನಿಯಾಗಿ ಅಹಂಕಾರ ಬಿಡುದು, ಜ್ಞಾನಿಯಾಗಿ ಬದುಕುದು, ಇದೇ ನಮಗೆ ಪತಂಜಲಿ ಯೋಗ ಸೂತ್ರ ಹೇಳಿಕೊಡ್ತೈತಿ. ಎಷ್ಟು ದಿನ ಬದುಕ್ತೀವಿ ಅಷ್ಟು ದಿನ ಜ್ಞಾನಿಯಾಗಿ ಬದುಕುದು, ಈ ಅಹಂಕಾರ ಬಿಡುದು. ಒಬ್ಬ ದೊಡ್ಡ ಯಾತ್ರಿಕರೆಲ್ಲ ನೀವು ನೋಡ್ರಿ, ಟ್ರಾವೆಲ್ ಮಾಡೋರು ಇರ್ತಾರೆ, ಅಡ್ಡಾಡೋರು ಇರ್ತಾರೆ, ಅವರೆಲ್ಲ ಬ್ಯಾಗ್ ಹಾಕ್ಕೊಂಡು ಅಡ್ಡಾಡ್ತಿರ್ತಾರೆ, ದೇಶ ವಿದೇಶ ಅಡ್ಡಾಡ್ತಾರೆ, ರಾಜ್ಯ ರಾಜ್ಯ ಅಡ್ಡಾಡ್ತಾರೆ. ಅವರೆಲ್ಲ ಅಡ್ಡಾಡ್ಬೇಕೆಲ್ಲ ಹೋಗ್ಬೇಕಾದ್ರೆ ಎಲ್ಲೆಲ್ಲಿ ಗುಡಿ ಕಾಣ್ತೈತಿ ಅಲ್ಲೆಲ್ಲ ಹೋಗಿ ಅವ್ರು ನಮಸ್ಕಾರ ಮಾಡಿ ಹೋಗ್ತಿರ್ತಾರೆ. ಅವ್ರು ಅವರು ಬೇಡ್ಕೊತಾರೆ, ಮತ್ತು ನಾವು ಬೇಡ್ಕೊತೀವಿ. ನಮ್ಮ ಬೇಡಿಕೆಗಳು ಬೇರೆ. ರೇವಣ ಸಿದ್ದಪ್ಪಗೆ ಬಂದು ನಾವು ಏನು ಬೇಡ್ಕೊತೀವಂದ್ರೆ, ಹೆಂಗಾರ ಮಾಡ್ಯಪ್ಪ ಒಂದು ಕೋಟಿ ರೂಪಾಯಿ ಬರುದದ, ಅದು ನನ್ನ ಅಕೌಂಟ್ದಾಗ ಬರಬೇಕು ಅಂತ ರೇವಣ ಸಿದ್ದಪ್ಪಗೆ ಬೇಡ್ಕೊತೀವಿ ನಾವು. ಹೆಂಗಾರ ಮಾಡ್ಯಪ್ಪ ಒಂದು ಐವತ್ತು ಲಕ್ಷ ರೂಪಾಯಿ ಬರುದದ, ಅದು ಅಕೌಂಟಿಗೆ ಬಂತು ಅಂದ್ರೆ ನಿನಗೊಂದು ಎರಡು ತೆಂಗಿನಕಾಯಿ ಒಡಿಸ್ತೀನಿ ಅಂತ ಅಪ್ಪಗೆ ಬೇಡ್ಕೊತೀವಿ. ಮತ್ತು ನೀವು ಗುಡಿ ಹೊರಗೆ ಬರ್ರಿ, ಅವ ಎರಡು ರೂಪಾಯಿ ಕೊಡ್ರಿ ಅಂತ ಭಿಕ್ಷುಕ ಬೇಡ್ತಾನೆ ನಿಮಗೆ, ಬೇಡ್ತಾನಿಲ್ಲ? ಗುಡಿ ಹೊರಗೆ ಬಂದ್ರೆ ಭಿಕ್ಷುಕ ಎರಡು ರೂಪಾಯಿ ಒಂದು ರೂಪಾಯಿ ಕೊಡ್ರಿ ಅಂತ ಬೇಡ್ತಾನೆ. ನಿಮಗೆ ಮಜಾ ಹೇಳ, ಮೊನ್ನೆ ಮೈಸೂರಿಂದ ಬರಬೇಕಾದ್ರೆ ಈ ಟೋಲ್ ಒಳಗೆ ಭಿಕ್ಷೆ ಬೇಡವ್ರು ಬಂದರು. ನಾನು ನನ್ನ ಕಡೆ ಚಿಲ್ಲರೆ ಇಲ್ರಪ್ಪ, ಒಂದು ಎರಡು ರೂಪಾಯಿ ಇಲ್ಲ ಅಂತ ನಾನೇ ಓಡಿಸ್ಕೊಂಡು ಬರ್ಬೇಕಾದ್ರೆ ಒಂದು ಎರಡು ರೂಪಾಯಿ ಇಲ್ಲ ಅಂತಂದಾಗ ಅವ್ರಂದರು, ಸ್ವಾಮೀಜಿ ಲೈಫ್ ಅಪ್ಡೇಟ್ ಆಗ್ಯದ, ಜೀವನ ಅಪ್ಡೇಟ್ ಆಗ್ಯದ, ಜಗತ್ತು ಅಪ್ಡೇಟ್ ಆಗ್ಯದ, ಎಲ್ಲದಿರಿ ನೀವು ಇನ್ನೂ ಅಂದ್ರೆ ಅವರು ಭಿಕ್ಷೆ ಬೇಡೋರು. ಏನು ಹೇಳಕತ್ತೀರಿ ಅರ್ಥ ಆಗವಲ್ತು. ಡಿಜಿಟಲ್ ಇಂಡಿಯಾ ಐತ್ರಿ ಸ್ವಾಮೀಜಿ, ನನ್ನ ಕಡೆ ಕ್ಯೂ ಆರ್ ಕೋಡ್ ಅದ, ಸ್ಕ್ಯಾನ್ ಮಾಡಿರಿ, ಎರಡು ರೂಪಾಯಿ ಫೋನ್ಪೇ ಮಾಡಿರಿ ಅಂದವ. ಡಿಜಿಟಲ್ ಇಂಡಿಯಾ ನಡ್ದೈತಿ, ಇನ್ನು ಅಲ್ಲಿ ಇನ್ನು ಇಪ್ಪತ್ತು ವರ್ಷ ಹಿಂದೆ ಅದಿರಲ್ರಿ ಸ್ವಾಮಿಗಳ ನೀವು. ಡಿಜಿಟಲ್ ಇಂಡಿಯಾ ನಡ್ದೈತಿ, ಫೋನ್ ಐತಿಲ್ಲ, ಫೋನ್ಪೇ ಐತಿಲ್ಲ, ತೆಗೀರಿ ಎರಡು ರೂಪಾಯಿ ಸ್ಕ್ಯಾನ್ ಮಾಡಿರಿ. ಮತ್ತು ಅವ ಎರಡು ಮೂರು ರೂಪಾಯಿ ಹಾಕೋದಿಲ್ಲ, ಹಾಕವ ಕಡಿಮೆ ಆಗತ್ತೆ ಬಾ ಅಂತ ಇಪ್ಪತ್ತು ರೂಪಾಯಿನೇ ಹಾಕ್ತಾನ. ಮತ್ತು ಅವ್ರು ಎಷ್ಟು ಚಂದ ಡಿಜಿಟಲ್ ಇಂಡಿಯಾ ಬಳಸ್ಕೊಳಕತ್ತಾರ ಬೆಗ್ಗರ್ಸ್ ಅವ್ರು. ಅವ್ರು ಗುಡಿ ಮುಂದೆ ಬೇಡ್ತಿರ್ತಾರೆ, ಅವ್ರು ಎರಡು ರೂಪಾಯಿ ಬೇಡ್ತಾರೆ ಅವ್ರು. ನಾವು ಒಳಗೆ ಹೋಗಿ ಏನು ಬೇಡ್ತೀವಿ, ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಬೇಡ್ತೀವಿ. ಬೇಡೋದು ತಪ್ಪೇದನ್? ಪಾಪ ಅವ್ರ ಮನುಷ್ಯಾಗ ಬೇಡ್ಯಾರ, ನಾವು ದೇವರಿಗೆ ಬೇಡೀವಿ ಅಷ್ಟೇ. ಮತ್ತು ನಾವು ಯಾರು? ನಾವು ಯಾರು? ಭಿಕ್ಷುಕರೇ.
ಅತಿ ಯೋಚನೆ ಮಾಡಿದ್ರೆ ನಾವು ಭಿಕ್ಷುಕರೇ. ಅವು ನಮಗೆ ಬೇಡ, ಅವು ನಾವು ದೇವರಿಗೆ ಬೇಡಿವಷ್ಟೆ. ಪಾಪ ಅವು ತಾಲೂಕು ಲೆವೆಲ್ದಾಗ ಬೇಡ್ತಾರ, ನಾವು ನ್ಯಾಷನಲ್ ಲೆವೆಲ್ದಾಗ ಬೇಡ್ತೀವಿ. ನಾವು ಅವು ಲೋಕಲ್ ಬೇಡು ಭಿಕ್ಷುಕರು, ನಾವು ಇಂಟರ್ನ್ಯಾಷನಲ್ ಲೆವೆಲ್ ಬೇಡು ಭಿಕ್ಷುಕರು. ಕೇಳುವುದು ತಪ್ಪಿಲ್ಲಲ್ಲ, ಕೇಳವ್ರೆ ನಾವು ಒಟ್ಟು ಕೊಡಬೇಕವ. ಮತ್ತು ಬರೇ ಆಸ್ತಿ ಅಂತಸ್ತು ಗಳಿಕೆ ಮಾಡ್ಕೊಂತ ಹೋದ್ರೆ ಮನುಷ್ಯ ಜ್ಞಾನಿ ಆಗ್ತಾನನು. ಗಳಿಸಿದ್ದನ್ನು ಯಾರು ಒಂದಿಷ್ಟು ಸಮಾಜಕ್ಕೆ ಕೊಡ್ತಾನಲ್ಲ ಅವ ಜ್ಞಾನಿ ಆಗಕ್ಕೆ ಸಾಧ್ಯ. ಯಾರು ಸಮಾಜಕ್ಕೆ ಕೊಡ್ತಾರಲ್ಲ ಅವ ಜ್ಞಾನಿ ಆಗಕ್ಕೆ ಸಾಧ್ಯ. ಒಬ್ಬ ಸಣ್ಣ ಹುಡುಗ ಎರಡು ನೂರು ಎಕರೆ ಜಮೀನು ಬಿಟ್ಟು ನನಗೆ ಮನೆ ಬ್ಯಾಡ, ಮಠ ಬ್ಯಾಡ, ನನಗೆ ಆಧ್ಯಾತ್ಮದ ಕಡೆ ಒಲವು ಭಾಳ ಐತಿ ಅಂತ ಒಬ್ಬರು ದೊಡ್ಡ ಸನ್ಯಾಸಿ ಹಿಂದೆ ಬೆನ್ನು ಹತ್ತಿ ಹೋಗ್ತಾನೆ. ಅವ ಮನೆ ಬಿಟ್ಟಾಗ ಆತನಿಗೆ ವಯಸ್ಸು ಬರೀ ಒಂಬತ್ತು. ಒಂಬತ್ತು ವಯಸ್ಸಿಗೆ ಎರಡು ನೂರು ಎಕರೆ ಜಮೀನು, ಒಬ್ಬನೇ ಮಗ. ನನಗೆ ಎರಡು ನೂರು ಎಕರೆ ಜಮೀನು ಬೇಡ, ರೊಕ್ಕನೂ ಬೇಡ ಅಂತ ಎಲ್ಲ ಬಿಟ್ಟುಕೊಟ್ಟು ಒಬ್ಬ ಸನ್ಯಾಸಿ ಹಿಂದೆ ಬೆನ್ನತ್ತಿ ಹೋಗ್ತಾನೆ ಒಂಬತ್ತನೇ ವಯಸ್ಸಿಗೆ. ಹನ್ನೊಂದನೇ ವಯಸ್ಸಿಗೆ ನೀನು ಅಭ್ಯಾಸ ಮಾಡಿದ್ರೇ ಚಲೋ ಆಗ್ತದಂತ ಅಭ್ಯಾಸ ಮಾಡಿಸ್ತಾರ ಗುರುಗಳು. ಅಭ್ಯಾಸ ಮಾಡಿಸಿ ಉಪನಿಷತ್ತುಗಳನ್ನು ಕಲಿಸಿ ಎಲ್ಲವನ್ನ ಮಾಡಿ ಅವರಿಗೆ ದೊಡ್ಡ ಸಂತರನ್ನಾಗಿ ಮಾಡ್ತಾರ. ಅದೇ ಒಂಬತ್ತು ವಯಸ್ಸು ಮನೆ ಬಿಟ್ಟು ಹುಡುಗ ಮುಂದೊಂದು ದಿನ ನಡೆದಾಡುವ ದೇವ ಸಿದ್ದೇಶ್ವರ ಸ್ವಾಮಿಗಳಾಗ್ತಾರ. ಅಂದ್ರೆ ಎಷ್ಟು ತಾಕತ್ತು. ಎರಡು ಎಕರೆ ಜಮೀನು ಬಿಡುವುದಿಲ್ಲ ನಾವು, ಎರಡು ಎಕರೆ ಸ್ವಾಮಿಗಳ ಎರಡು ಗುಂಟೆ ಬಿಡುವುದಿಲ್ಲ ನಾವು. ಒಡ್ಡು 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 ಹಾಕುದು ಏನಾರ ಪಾಳೆ ಬಂತಂದ್ರೆ ಸ್ವಾಮಿಗಳು ಬರ್ರಿ ನೀವು ನಮ್ಮ ಹೊಲಕ್ಕೆ, ಜರ ಒಡ್ಡು ಈ ಕಡೆ ಬಿದ್ದಿತ್ತು ಅಂದ್ರೆ ಅವನು ಮುಗಿಸ್ತೀನಿ ನಾನು ಅಂತಿವ ಅಂತಿರ್ತಾನೆ. ಒಡ್ಡು ಜರ ಆ ಕಡೆ ಬಿತ್ತು ಅಂದ್ರೆ ನಿನ್ನ ಮುಗಿಸ್ತೀನಿ ನಾನಂತ ಅವ ಅಂತಿರ್ತ. ಅದು ಮಣ್ಣು ಅಂತಿರ್ತೈತಿ, ನನ್ನ ಮುಗಿಸು ನನ್ನ ಮುಗಿಸು ಅನ್ನಕತ್ತಿರ ಹುಚ್ಚರ ನಿಮ್ಮನ್ನು ಒಳಗೆ ತೊಗೊಂಡೆ ಅಂದ್ರೆ ಮಾತಾಡಿರಿ ನೀವು ಒಬ್ಬರೇ. ನನ್ನ ಮುಗಿಸ್ತೀನಿ ನನ್ನ ಮುಗಿಸ್ತೀನಿ ಅಂತ ಅನ್ನಕತ್ತಿರಲ್ಲ, ಒಡ್ಡ ಆ ಕಡೆ ಒಗದ್ರಿ ಈ ಕಡೆ ಒಗದ್ರಿ, ಒಡ್ಡ ಸರಿಸಿಬಿಟ್ಟು ನಿಮ್ಮನ್ನು ಒಳಗೆ ತೊಗೊಂಡೆ ಅಂದ್ರೆ ಏನು ಮಾತಾಡೋರು ನೀವು? ಮಣ್ಣಿಗಾಗಿ ಬಡದಾಡವ ಜ್ಞಾನಿ ಆಗೋದಿಲ್ಲ. ಇರುವಷ್ಟು ದಿನ ಮಣ್ಣಿನಿಂದ ಲಾಭ ಪಡ್ಕೊಂಡು ಹಂಚಿ ಯಾವ ಬದುಕ್ತಾನಲ್ಲ ಅವ ಜ್ಞಾನಿ ಆಗಕ್ಕೆ ಸಾಧ್ಯ. ಅಡ್ಡಾಡೋರ್ ಬಗ್ಗೆ ಹೇಳಕತ್ತಿದ್ದೆ ನಾನು. ಆನ್ ಗೋಯಿಂಗ್ ಜರ್ನಿ ಅಂತ ಒಂದು ಪಾಠ ಇದೆ, ವಿಲಿಯಂ ಹ್ಯಾಸ್ಲಿಟ್ ಅವ್ರು ಬರೆದಿರೋದು. ಭಾಳ ಅದ್ಭುತವಾಗಿ ಅವ್ರು ಬರೀತಾರೆ. ಅಡ್ಡಾಡೋದು ಹ್ಯಾಂಗಿರ್ಬೇಕು, ಒಬ್ಬರೇ ಹೋಗ್ರಿ. ಮನಿ ಹ್ಯಾಂಗಿರ್ಬೇಕು, William Hazlitt the famous poet of England ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದ್ರೆ, ಮನಿ ಹ್ಯಾಂಗಿರ್ಬೇಕು ಅಂದ್ರೆ ದೊಡ್ಡ ಮನಿ ಇರಬಾರ್ದು, ತಲೆ ಭಾಳ ನೋವಾಗ್ತದೆ, ದೊಡ್ಡ ಮನಿ ಇರಬಾರ್ದು, ಸಣ್ಣ ಮನಿ ಇರಬೇಕು. ಮನ್ಯಾಗ ಎಷ್ಟು ಜನ ಅದೀವಿ ಅವ್ರು ಇರೋ ಹಂಗೆ ಒಂದು ಮನಿ ಇರಬೇಕು. ಮನೆ ಮಗ್ಲು ಒಂದಿಷ್ಟು ಗಾರ್ಡನ್ ಇರಬೇಕು. ಗಾರ್ಡನ್ ತುಂಬ ಒಂದಿಷ್ಟು ತಿನ್ನಾಕ ಮಾಡಾಕ ಟೊಮ್ಯಾಟೊ ಅವು ಇವು ಬೆಳೆದಿರ್ಬೇಕು. ಮತ್ತು ದಿವಸ ಎದ್ದು ಕೂಡಲೇ ಹೊರಗೆ ಬಂದ್ರೆ ಮನೆ ಮಗ್ಗಲ್ದವ್ರು ಹೆಂಗಿರ್ಬೇಕು? ಮನೆ ಮಗ್ಗಲ್ದವರು ವಿಲಿಯಂ ಹ್ಯಾಸ್ಲಿಟ್ ಹೇಳ್ತಾನೆ, ಮನೆ ಮಗ್ಗಲ್ದವರು ಬಾ ಕುಂತು ಚರ್ಚೆ ಮಾಡು ನನ್ನೋರು ಇರಬಾರ್ದು, ಬಾ ಕುಂತು ಇನ್ನೊಬ್ಬರ ಬಗ್ಗೆ ಮಾತಾಡು ನನ್ನೋರು ಇರಬಾರ್ದು. ನೀವು ಒಂದು ಕೆಲಸ ಮಾಡಿಬಿಡ್ರಿ, ಮನೆ ಮುಂದೆ ಈಗೆಲ್ಲ ಹೊರದೇಶದೊಳಗೆ ಅವರು ಬೆಂಗಳೂರು ಮೈಸೂರೊಳಗೆ ನಾಯಿಗಳಿವೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿರ್ತಾರೆ ಅವ್ರು. ಅಂದ್ರೆ ಯಾವ ನಾಯಿ ಅದಾವಂತ ನನಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ.
ನಾಯಿ ನಾಯಿನ ನಾಯಿ ಅಂದರೋ ಮತ್ತು ಅವ್ರು ಇರೋರು ಅದನ್ನ ಆಗ್ಯಾರೋ ಅಂತ ನಮ್ಗೆ ಗೊತ್ತೇ ಆಗಿಲ್ಲ. ಅವ್ರು ಅವ್ರು ಒಟ್ಟು ಹಾಕಿರ್ತಾರೆ ನಾಯಿಗಳಿವೆ ಎಚ್ಚರಿಕೆ ಅಂತ. ನಾನು ಮೈಸೂರು ಭಾಳ ನೋಡೀನಿ ಅದನ್ನು. ನಾಯಿಗಳಿವೆ ಎಚ್ಚರಿಕೆ ಅಂದ್ರೆ ಅಲ್ರಿ, ನಾಯಿ ಯಾರಿಗೆ ಅನ್ಬೇಕು? ಅವು ಅವು ಕಟ್ಟಿರುವಕ್ಕೆ ನಾಯಿ ಅನ್ಬೇಕು, ಅದನ್ನು ಕಟ್ಟ್ಯಾರಲ್ಲ ಅವ್ರಿಗೆ ಅನ್ಬೇಕು. ಅದು ನಾನು ತಿಳಿದಿಲ್ಲ ಅದನ್ನು. ಅವ್ರು ಬೋರ್ಡ್ ಹಾಕಿರ್ತಾರೆ, ನೀವೇನು ಬೋರ್ಡ್ ಹಾಕ್ರಿ ಮನೆ ಮ್ಯಾಗ, ಮನೆ ಹೊರಗೆ ಏನು ಬೋರ್ಡ್ ಹಾಕ್ರಿ, ಇನ್ನೊಬ್ಬರು ಉಸಾಬರಿ ನಾವು ಮಾಡುವುದಿಲ್ಲ, ಹಾಕ್ಬಿಡ್ರಿ ಬೋರ್ಡ್. ಊರು ಒಂದು ದಿನಾರ ಜಗಳಕ್ಕೆ ಈಡಾಗ್ತದೆ ನೋಡ್ತೀನಿ ನಾನು. ಪ್ರತಿ ಮನೆ ಮುಂದೆ ಶುಭ ಲಾಭ ಭರಿಸ್ತಿರಲ್ಲ, ನೇಮ್ ಪ್ಲೇಟ್ ಹಾಕ್ಸಿರ್ತಿರಲ್ಲ, ನಿಲಯ, ಪ್ರಕೃತಿ, ಕನಸು, ಆಸೆ, ತಂದೆಯ ಅಂತ ಹಿಂಗೆಲ್ಲ ನೇಮ್ ಪ್ಲೇಟ್ಸ್ ಹಾಕಿರ್ತೀವಲ್ಲ, ಅಲ್ಲೇನು ಹಾಕ್ಸೋದು? ನಾವು ಇನ್ನೊಬ್ಬರು ಉಸಾಬರಿ ಮಾಡುವುದಿಲ್ಲ, ಮಗ್ಳ ಮನೆಯವ್ರದ್ದು ನಮಗೆ ತರಬ್ಯಾಡ್ರಿ, ನಾವು ಯಾರ ಬಗ್ಗೆನೂ ಮಾತಾಡುವುದಿಲ್ಲ, ನಮಗೆ ಇನ್ನೊಬ್ಬರದು ಹೇಳಕ್ಕೆ ಬರಬ್ಯಾಡ್ರಿ. ಇಷ್ಟು ಮಾರ್ ಇಷ್ಟು ಸುಮ್ ಬರೆದು ನೋಡ್ರಿ ನೀವು, ಯಾಕೆ ಅಕ್ಕವ್ ಜಗಳ ನಾನು ನೋಡ್ತೀನಿ. ನಮಗಾಗೋದಿಲ್ಲ ಅದು. ನಮಗೆ ಇನ್ನೊಬ್ಬರು ಉಸಾಬರಿ ಮಾಡಲಿಲ್ಲ ಅಂದ್ರೆ ಊಟ ಹೋಗೋದಿಲ್ಲ. ಅವಂದೇನಾಯಿತು ಅಂತಲೇ ಚಾಲೂ ಮಾಡೋದು ನಮ್ಮ ಪುರಾಣ. ಇಲ್ಲ, ಊಟ ಹೋಗೋದಿಲ್ಲಲ್ಲ ನಮ್ಗೆ. ಮತ್ತು ಮಾತಾಡೋಕೆ ಬಿಸಿ ಬಿಸಿ ಸುದ್ದಿ ಸಿಗುದ, ಮಗ್ಳ ಮನೆಯವ್ರದ್ದು ಹಂಗಾಯ್ತು, ಆ ಕಡೆ ಅವ್ರದ್ದು ಹಿಂಗಾಯ್ತು, ನಮ್ಮದೇನು ಸುದ್ದಿ ಇರ್ತದೋ ಬಿಡುತ್ತದೋ. ಕಟ್ಟಿ ಮ್ಯಾಗ ಕುಂತು ಮಾತಾಡಕತ್ರು ಅಂದ್ರೆ ಎಷ್ಟು ಚಂದ ಮಾತಾಡ್ತೀವಿ, ಅದು ಕಟ್ಟಿ ನಾಚ್ಬೇಕು, ಅದು ಹಂಗೆ ಮಾತಾಡ್ತೀವಿ. ಒಮ್ಮೆ ಕಟ್ಟಿ ಮೇಲೆ ಕುಂತೇವ, ಏನಾಯಿತು, ಈ ನಾಲ್ಕು ಮಕ್ಕಳು ಅಂದ್ರೆ ಹೆಣ್ಮಕ್ಳು ಒಂದೇ ಮನೆಗೆ ಕೊಟ್ಟಿದ್ರು ಅವ್ರಿಗೆ, ಒಂದೇ ಮನೆಗೆ ನಾಲ್ಕು ಹೆಣ್ಮಕ್ಳಿಗೆ ಕೊಟ್ಟಿದ್ರು. ಅವರೆಲ್ಲ ಕೂಡಿ ಬೆಳೆದವರು, ಆಡ್ದವರು. ಅವ್ರ ಕೆಲಸ ಏನು ಅಂದರೆ ಮಕ್ಕಳಿಗೆ ಬುತ್ತಿ ಮಾಡಿ ಕೊಡೋದು, ಒಂದಿಷ್ಟು ಧಾರಾವಾಹಿ ನೋಡೋದು. ಧಾರಾವಾಹಿಗೆ ಮತ್ತೇನು ತೋರಿಸ್ತಾರೆ ಹೇಳಿದ್ನಲ್ಲ ನಾ, ಹಚ್ಚುದ ತೋರ್ಸೋರು. ಮತ್ತು ಊರಾಗ ಚಂದ ಒಂದು ಗಿಡದ ಕೆಳಗೆ ಕಟ್ಟಿ ಇತ್ತು, ಆ ಕಟ್ಟಿ ಮ್ಯಾಗ ಕುಂತು ಮಧ್ಯಾಹ್ನ ಮ್ಯಾಗ ಮಾತಾಡೋಕೆ ಚಾಲು ಮಾಡೋದು. ಮಾತೇನು ಸುವಿಚಾರಗಳಲ್ಲ, ಆಕಿ ಹಂಗೆ ಅವ ಹಿಂಗೆ, ಇದು ಹಂಗಾಯ್ತು ಅದು ಹಿಂಗಾಯ್ತು. ಇವು ಮಾತಾಡಿದ್ರ ಮ್ಯಾಗನ ಅವ್ರಿಗೆ ಮತ್ತೆ ಹಸುವಾಗ್ತಿತ್ತ, ಅವ್ರಿಗೆ ಹಸುವಾಗ್ತಿದ್ದಿಲ್ಲ ಅವ್ರಿಗೆ ಇದು ಮಾತಾಡಲಿಲ್ಲ ಅಂದ್ರೆ. ನಾಲ್ಕು ಜನ ಒಂದೇ ಮಕ್ಕಳು, ಒಂದೇ ಹೊಟ್ಟೆಗೆ ಹುಟ್ಟಿದ ಮಕ್ಕಳು, ಒಂದೇ ಮನೆಗೆ ಸೊಸೆಂದಿರಾಗಿ ಕೊಟ್ಟಿದ್ರು. ಮತ್ತು ನಾಲ್ಕನೇದಕ್ಕೆ ಅಲ್ಲಿ ಮತ್ತು ನನ್ನ ಮಗ ಬರೋದು ಟೈಮ್ ಆಯಿತು, ಇನ್ನು ನಾವು ಹೋಗ್ಬೇಕಲ್ಲ ಅಂತ ನಾಲ್ಕನೇದಕ್ಕೆ ಅದು ಪಾರ್ಲಿಮೆಂಟ್ ಬಿಟ್ಟು ಹೋದ್ಲು. ಪಾರ್ಲಿಮೆಂಟ್ ಅವ್ರಿಗದು ಕಟ್ಟಿ. ಅವ್ರು ಮೂರು ಜನ ಏನು ಅನ್ಬೇಕು, ಈಗೇನು ಹೋದ್ಲಲ್ಲ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾಳ, ಈಕಿ ಏನಾರ ಸುದ್ದದಳನು, ಒಂದ ಹೊಟ್ಟೆಗೆ ಹುಟ್ಟ್ಯಾವ ಅವು. ಇನ್ನೊಬ್ಬರ ಬಗ್ಗೆ ಏನು ಮಾತಾಡಕತ್ತಾಳಲ್ಲ, ಈಕಿ ಏನಾರ ಸುದ್ದದಳನು, ಮಗ ಬಂದಾನಂತ ಎಷ್ಟು ದೌಡು ಓಡಿ ಹೊಂಟಾಳ ನೋಡು. ಮೂರು ಮಾತಾಡಿದ್ವು. ಮತ್ತು ಮೂರನೇದಕ್ಕೆ ಏನು ಇಷ್ಟು ಅನ್ನೋದಕ್ಕೆ ಗಂಡ ಬಾ ಸೂಸ್ಲಾ ಮಾಡ್ಬಾ ಅಂತ ಕರ್ದ. ನಾನು ಹೋಗಿ ಬರ್ತೀನಿ ಅವ್ವ ಅಂತ ಮೂರನೇದಕ್ಕಿನೂ ಎದ್ದು ಹೋದ್ಲು. ಅವು ಏನು ಎರಡು ಕುಂತಿದ್ವಲ್ಲ, ನಾಲ್ಕನೇದ ಬಗ್ಗೆ ಮಾತಾಡ್ತಾಳ ಮೂರನೇದಕ್ಕಿ, ಈಕಿ ಏನಾರ ಸುದ್ದದಳನ್, ಗಂಡನ ಮ್ಯಾಗ ಎಷ್ಟು ಜೀವ ಐತ್ ನೋಡು, ಒಡ ಹುಟ್ಟಿದವ್ರು ನಾವು ಅದೀವಿ ಇಲ್ಲಿ, ಮಾತು ಹಚ್ಚುದು ಬಿಟ್ಟಾಳ ಅಂದ್ರೆ ಮಾತೇನು ಸೂಸ್ಲಾ ಕೊಡ್ತಿತ್ತ ಅದು.
ಮಾತು ಹಚ್ಚೋದು ಬಿಟ್ಟಾಳ. ನಾಲ್ಕನೇದೇಕಿ ಕರ್ದಾಳ, ಮೂರನೇದೇಕಿ ಗಂಡ, ನಾಲ್ಕನೇದೇಕಿ ಹೋದ ಮ್ಯಾಗ ನಾಲ್ಕನೇದೇಕಿನ ಬಗ್ಗೆ ಮಾತಾಡಾಳ, ಮೂರನೇದೇಕಿ ಗಂಡ ಕರಿದಕ್ಕೆ ಹೆಂಗೆ ಹೊಂಟಾಳ ನೋಡು. ಎರಡನೇದೇಕಿ ಹಿಂಗೆ ಅನ್ಬೇಕಾದ್ರೆ ಬೋರ್ ಆನ್ ಮಾಡಿ ಬಂದಿದ್ದು, ಟ್ಯಾಂಕರಿಂದ ನೀರು ಬೀಳಕತ್ತದು ಮನೆ ಮ್ಯಾಗ. ಮತ್ತು ನೀರು ಬೀಳಾಕತ್ತೈತಿ, ನಾನು ಹೊಕ್ಕಿನವ ಅಂತ ಒಂದನೇದೇಕಿನ ಬಿಟ್ಟು ಎರಡನೇದೇಕಿನೂ ಹೊಂಟ್ಲು. ಈಗ ಮಾತಾಡ್ಬೇಕಂತಾಳು, ಒಂದನೇದೇಕಿ ಎರಡನೇದೇಕಿನ ಬಗ್ಗೆ ಯಾರೂ ಇಲ್ಲ ಮಗ್ಲ. ನಾಲ್ಕನೇದೇಕಿ ಮಗ ಬಂದಾನಂತ ಹೋದ್ಲು, ಮೂರನೇದೇಕಿ ಗಂಡ ಕರ್ದಾನಂತ ಹೋದ್ಲು, ಎರಡನೇದೇಕಿ ನೀರು ಬೀಳಕತ್ತವಂತ ಹೋದ್ಲು, ಒಂದನೇದೇಕಂದ್ಲು ಇವ್ರು ಮೂರೂ ಜನ ಹೆಂಗೆ ನನ್ನ ಬಿಟ್ಟು ಹೊಕ್ಕಾರೋಡು, ಮಾತಾಡಕ್ಕೆ ಏನು ಧಾಡಿ ಇವ್ರಿಗೆ ಅಂದ್ಲು. ಅದು ಕಟ್ಟಿತ್ತಲ್ಲ ಕಟ್ಟಿ ಕಟ್ಟಿ ಅಂತೂ ಯಾವ ನೀ ಏನು ಸುದ್ದದಿ ಮೊದಲು ನೀ ಹೋಗಂತದು ಕಟ್ಟಿ. ಅಂದರೆ ಇನ್ನೊಬ್ಬರು ಉಸಾಬರಿ ಮಾಡುವುದೇ ಜೀವನ ಆಗಬಾರದು. ನನ್ನ ಪಾಡಿಗೆ ನಾ ಬದುಕ್ತೀನಿ ಅಷ್ಟು, ನಾನು ನನ್ನ ಪಾಡಿಗೆ ನಾನು ಬದುಕಾಕ ಇಲ್ಲಿ ಬಂದೀನಿ, ಅದು ಜೀವನ ಆಗಬೇಕು. ಯಾತ್ರಿಕ ವಿಲಿಯಂ ಹ್ಯಾಸ್ಲಿಟ್ ಅವ ಏನು ಹೇಳ್ತಾನೆ, ಯಾತ್ರಿಕರು ಏನು ಹೋಗ್ತಾರಲ್ಲ ಅವರು ಒಂದು ದಿನ ಯಾತ್ರೆ ಮಾಡ್ತಿರ್ತಾರ. ಅವರು ನಿಜವಾದ ಜ್ಞಾನಿಗಳು ಯಾಕೆ ಆಗ್ತಾರಂದ್ರೆ ಅವ್ರು ಹಿಂಗೆ ಟ್ರಾವೆಲ್ ಮಾಡ್ತಾ ಮಾಡ್ತಾ ಜಗತ್ತು ನೋಡ್ತಾ ನೋಡ್ತಾ ಎಲ್ಲ ಕಡೆ ಹೋಗ್ತಾರೆ. ಹಂಗೆ ಒಬ್ಬವ ದಟ್ಟ ಕಾಡಿನಲ್ಲಿ ನಡ್ಕೊಂತ ಹೋಗ್ತಿರ್ತಾನೆ. ಆತನಿಗೆ ಈಗ ಅವು ಅವು ಭಾಳ ದೊಡ್ಡ ಕಾಡದು, ಇದೇ ಗುಡ್ಡದಾಗ ನೀವು ರಾತ್ರಿ ಮ್ಯಾಗ ಹೋಗಕ್ಕೆ ಅಂಜ್ತಿರಲ್ಲ ಎಷ್ಟೋ ಜನ, ಅಂತಹ ದಟ್ಟ ಕಾಡು ಒಳಗೆ ನಡ್ಕೊಂತ ಹೋಗಬೇಕು ಅಂತ ವಿಚಾರ ಮಾಡ್ದ. ಆರು ಆರೂವರೆ ಆಗಿತ್ತು, ನಡ್ಕೊಂತ ಹೋಗ್ಬೇಕು ಅಂತ ವಿಚಾರ ಮಾಡ್ದ. ಆ ಅರಣ್ಯದ ಮುಂದೆ ಒಂದು ಸಣ್ಣ ಗುಡಿಸಲ, ಆ ಗುಡಿಸಲದೊಳಗೆ ಒಬ್ಬರು ಸ್ವಾಮೀಜಿ ಇದ್ದರು. ಅವರು ಅವನಿಗೆ ಹೇಳಿದ್ರು, ಅವರು ಅಲ್ಲ ಆರೂವರೆ ಮ್ಯಾಗ ಹೋದಿ ಅಂದ್ರೆ ನೀ ಆ ಕಡೆ ಊರು ಮುಟ್ಟಾಕ ಆಗೋದಿಲ್ಲ, ಯಾಕಂದ್ರೆ ಪ್ರಾಣಿಗಳು ಭಾಳ ಅದಾವು, ಭಾಳಷ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ನಾನು ಒಂದು ದೀಪ ಕೊಡ್ತೀನಿ ನಿನಗೆ, ಈ ದೀಪ ತಗೋ, ಆದ್ರೆ ಈ ದೀಪ ಆರು ತಾಸು ಅಷ್ಟೇ ಬರ್ತದೆ. ಆರು ತಾಸು ಮ್ಯಾಗ ಈ ದೀಪ ಆರ್ತು ಅಂದ್ರೆ ನಿನ್ನ ಕತಿ ಕಾಡು ಒಳಗೆ ಮುಗಿಯಿತು. ಇದನ್ನು ಉಚ್ಚರಿಕೆಯಿಂದ ನೀನು ಆರು ಬೇಡ ಐದ ತಾಸ್ನಾಗ ಈ ಕಾಡು ದಾಟ್ತಿ, ತೊಗೊಂಡು ಹೋಗು ಅಂತ ಹಿಡ್ಕೊಂಡು ಕಳಿಸಿದ್ರು. ಕಾಡು ಒಳಗೆ ಹೋಗ್ತಾನ, ಆರು ತಾಸು ಒಳಗೆ ಕಾಡು ದಾಟಬೇಕಾಗಿರುತ್ತೆ. ಕಾಡು ಒಳಗೆ ಹೋಗ್ತಾನೆ, ನೋಡ್ತಾನಲ್ಲಿ ಅಲ್ಲೆಲ್ಲ ಹಣ್ಣುಗಳನ್ನು ನೋಡ್ತಾನ, ಪಕ್ಷಿಗಳನ್ನು ನೋಡ್ತಾನ, ವೈಭೋಗ ನೋಡ್ತಾನ. ಅವಂಗ ಒಂದು ನಿಧಿ ಸಿಕ್ತಲ್ಲಿ, ಬಂಗಾರ ತುಂಬಿದ್ದು ನಿಧಿ ಸಿಕ್ತು. ನಿಧಿ ನೋಡೋದಕ್ಕೆ ಇವನ ತಲೆಯಾಗ ಸ್ವಾಮಿಗಳೂ ಹೋದರು, ದೀಪಾನೂ ಹೋಯ್ತು, ಕಾಡು ಯೋಚನೆ ಮರ್ತು ಬಿಟ್ಟಿವ ಎಲ್ಲ ಎಲ್ಲ ಮರ್ತು ನಿಧಿ ಮುಂದೆ ನಿಂತು ಏನೈತಿ ಅಂತ ತೆಗೆದು ನೋಡ್ತಾನ, ಬಂಗಾರದ ನಾಣ್ಯಗಳಿದ್ದು ನಿಧಿ ಒಳಗೆ. ಇವ ಯೋಚನೆ ಮಾಡ್ದ, ಇದು ಏನಾರ ನನ್ನ ಜೀವನಕ್ಕೆ ಸಿಕ್ತು ಅಂದ್ರೆ ನನ್ನ ಜೀವನವೇ ಬಂಗಾರ ಆಗಿ ಹೋಗ್ತದಲ್ಲ, ಎಣಸುನು ತಡಿ ಅಂತ ಎಣಸಾಕ ಚಾಲೂ ಮಾಡ್ದ. ಅವು ಎಷ್ಟಿದ್ದು ಅಂತ ನಾಳೆ ಪ್ರವಚನದಾಗ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.